ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ರೆಸ್ಟೋರೆಂಟ್ ಶೈಲಿ ಒಳಗೆ ನಾವು ಈ ರೀತಿ ಲೇಯರ್ ಚಪಾತಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರ್ತದೆ. ಅವು ಕೆಲವೊಂದು ಸರಿ ರೆಸ್ಟೋರೆಂಟ್ ಕಡೆ ಒಳಗೆ ಸ್ವಲ್ಪ ಜಿಗಿಯಾಗಿರ್ತದೆ ಪರೋಟ, ಬಟ್ ನಾವು ಮನೆ ಒಳಗೆ ಮಾಡಿದರೆ ಆ ರೀತಿ ಅನಿಸೋದಿಲ್ಲ. ಒಂದು ಸರಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಬೌಲಿಗೆ 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟಿನ ಬದಲಿಗೆ ನೀವು ಗೋಧಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು. ಎಷ್ಟು ಬೇಕೋ ಅಷ್ಟು ಮೈದಾ ಹಿಟ್ಟು ತೊಗೊಳ್ಳಿ. ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಬಳಸ್ಕೊಳ್ತಿದ್ದೀನಿ. 1 ಸ್ಪೂನ್ ಆಗುವಷ್ಟು ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ ಆಗುವಷ್ಟು ಅಥವಾ ಕಾಲು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೀನಿ. ನಿಮಗೆ ಮೊಸರು ಇಷ್ಟ ಇಲ್ಲ ಅಂತಂದರೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು, ಅಂದರೆ ಟೇಬಲ್ ಸ್ಪೂನು ನೀವು ಹಾಲು ಕೂಡ ಹಾಕ್ಕೊಳ್ಬೋದು. ಹಾಲು ಹಾಕೋದ್ರಿಂದ ಪರೋಟ ಇನ್ನೂ ಸ್ಮೂತಾಗಿ ಬರ್ತದೆ. ನಿಮಗೆ ಮೊಸರು ಇಷ್ಟ ಇತ್ತು ಅಂತಂದರೆ ಒಂದು ಕಾಲು ಕಪ್ ಆಗುವಷ್ಟು ಮೊಸರು ಸೇರಿಸ್ಕೊಂಡು ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ಅಂದರೆ ನಾವು ತೊಗೊಂಡಿರ್ತಕ್ಕಂಥ, ನಾವು ಹಾಕಿರ್ತಕ್ಕಂಥ ಸಕ್ಕರೆ, ಮೊಸರು, ಸೋಡಾ, ಉಪ್ಪು ಮೈದಾ ಹಿಟ್ಟಿನ ಜೊತೆ ನೀಟಾಗಿ ಕಲ್ಕೋಬೇಕು. ಹಾಗಾಗಿ ಒಂದ್ಸರಿ ಕಲಿಸ್ಕೊಂಡು ಆಮೇಲೆ ನಿಮ್ಗೆ ಎಷ್ಟು ನೀರು ಬೇಕು ಅಂದರೆ ಮೈದಾ ಹಿಟ್ಟು ನಾದಬೇಕಾದ್ರೆ ನಮಗೆ ಗೊತ್ತಾಗ್ತದೆ, ಹೋಳ್ಗೆಗೆ ನಾದ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಆಗಬೇಕು. ಹಾಗಾಗಿ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಈ ಲೇಯರ್ ಚಪಾತಿಗೆ ನಾವು ಹಿಟ್ಟನ್ನ ಎಷ್ಟು ನೀಟಾಗಿ ನಾದ್ಕೊಳ್ತೀವೋ ಅಥವಾ ಕಲಿಸ್ಕೊಳ್ತೀವೋ ಅಷ್ಟು ಚಲೋತ್ನಾಗಿ ಲೇಯರ್ ಚಪಾತಿ ಬರ್ತದೆ. ಹಾಗಾಗಿ ನಿಧಾನವಾಗಿ ನೀಟಾಗಿ ಕಲಿಸ್ಕೊಳ್ಳಿ. ಕೈಗೆ ಅಂಟುತ್ತೆ, ಯಾಕಂದರೆ ಮೈದಾ ಹಿಟ್ಟಾಗಿರೋದ್ರಿಂದ ಕೈಗೆ ಭಾಳ ಅಂಟುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ಳಿ. ನೀಟಾಗಿ ನಾದ್ಕೋಬೇಕಾಗ್ತದೆ, ಅಂದಾಗ ಲೇಯರ್ಸ್ ಬರ್ತದೆ ನೋಡಿ. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಎಣ್ಣೆ ಹಾಕಿ ಈ ರೀತಿ ಚೆಂದಾಗಿ ಸ್ವಲ್ಪ ಮಿದ್ಕೋಬೇಕಾಗ್ತದೆ. ಇದಾದಮೇಲೆ ನಾನಿಲ್ಲಿ ನಾದ್ಕೊಂಡಿಟ್ಟಿದ್ದೀನಿ. ಇದಾದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ನಾವು ಇದನ್ನು ಮುಚ್ಚಿ 1ರಿಂದ 3 ಗಂಟೆ ಅಥವಾ 2 ಗಂಟೆ ಆದರೂ ನೆನೆಸ್ಕೊಳ್ಬೇಕಾಗ್ತದೆ. ನಿಮಗೆ ಟೈಮ್ ಇಲ್ಲ ಅಂತಂದ್ರೆ 1 ಗಂಟೆ ಆದರೂ ನಾವು ಹಿಟ್ಟನ್ನ ನೆನೆಸಲೇಬೇಕು. ಹಾಗಾಗಿ ಬೆಳಗ್ಗೆ ಮಾಡಬೇಕು, ಮಧ್ಯಾಹ್ನಕ್ಕೆ ಬೇಕು ಅಂದಾಗ ನೀವು ಹಿಟ್ಟನ್ನ ನಾದಿಟ್ಟರೆ ಕರೆಕ್ಟಾಗಿ ನೆಂದ್ಕೊಂಡಿರ್ತದೆ. ನಾನಿಲ್ಲಿ ಒಂದು 2 ಗಂಟೆ ನೆನೆಸಿಟ್ಕೊಂಡಿದ್ದೆ ನೋಡಿ. ಹಿಟ್ಟು ಈ ರೀತಿ ಹುದುಗು ಬಂದಿರಬೇಕು, ಅಂದರೆ ಉಬ್ಕೊಂಡಿರಬೇಕು. ಆ ರೀತಿ ಒಳಗೆ ಉಬ್ಕೊಂಡಿತ್ತು ಅಂತಂದರೆ ನಮಗೆ ಲೇಯರ್ ಚಪಾತಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ನೋಡಿ. ಇವಾಗ ನೀಟಾಗಿ ಕಲಿಸ್ಕೋಬೇಕಾಗ್ತದೆ. ನಾವು ಒಂದ್ಸರಿ ಕಲಸಿ ಇಟ್ಟಿರ್ತೀವಲ್ಲ, ಇನ್ನೊಂದು ಸರಿ ನೀಟಾಗಿ ಕಲಿಸ್ಕೊಳ್ಬೇಕು. ನಾವು ಹಿಟ್ಟನ್ನ ಈ ಲೇಯರ್ ಚಪಾತಿಗೆ ಹಿಟ್ಟನ್ನ ಯಾವ ರೀತಿ ಕಲಿಸ್ತೀವೋ ಅಷ್ಟು ಚಲೋತ್ನಾಗಿ ಲೇಯರ್ಸ್ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ಈ ರೀತಿ ಕಲಿಸ್ಕೊಳ್ಬೇಕು. ನಿಮಗೆ ಸ್ವಲ್ಪ ಹಿಟ್ಟು ನೆಂದಿರ್ತದಲ್ಲ, ಹಾಗಾಗಿ ಹಿಟ್ಟು ಭಾಳ ಮೆತ್ತಗೆ ಅನಿಸಿತು ಅಂತಂದ್ರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ನೀಟಾಗಿ ನಾದ್ಕೊಂಡ್ರಿ ಅಂತಂದ್ರೆ ಪರ್ಫೆಕ್ಟ್ ಆಗ್ತದೆ. ಇಲ್ಲ ಕರೆಕ್ಟಾಗಿತ್ತು ಅಂತಂದರೆ ಪರವಾಗಿಲ್ಲ, ಯಾಕಂದರೆ ನೆನೆಸಿಟ್ಟಾಗ ಸ್ವಲ್ಪ ಹಿಟ್ಟು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ನೋಡ್ಕೊಳ್ಳಿ, ಮೆತ್ತಗಾಗಿತ್ತು ಅಂದ್ರೆ ನೀವು ಹಿಟ್ಟನ್ನ ಹಾಕ್ಕೊಳ್ಳಿ. ಈಗ ನೀಟಾಗಿ ನಾನು ಇನ್ನೊಂದ್ಸರಿ ಹಿಟ್ಟನ್ನ ನಾದ್ಕೊಂಡು ನನಗೆ ಯಾವ ಅಂದರೆ ಯಾವ ಎಷ್ಟು ಸೈಜ್ ಒಳಗೆ ಹುಳಿ ಬೇಕೋ ಅಷ್ಟು ಸೈಜ್ ಒಳಗೆ ನಾ ಹಿಟ್ಟು ತೊಗೊಳ್ತಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಪ್ರತಿ ಹುಳಿ ಕೂಡ ಏನಾಗುತ್ತೆ ಸಮವಾಗಿ ಬರ್ತದೆ. ಹಾಗಾಗಿ ಈ ರೀತಿ ಮಾಡಿಕೊಂಡು ರೋಲ್ ಮಾಡಿ ಹಿಟ್ಟು ಒಳಗೆ ಪ್ರತಿ ಹುಳೆನೂ ಕೂಡ ಹಿಟ್ಟು ಒಳಗೆ ಅದ್ದಿಡಬೇಕಾಗ್ತದೆ. ಅಂದರೆ ಮೈದಾ ಹಿಟ್ಟು ಒಳಗೆ ಅದ್ದಿಟ್ಕೋಬೇಕಾಗ್ತದೆ, ಇಲ್ಲಾಂದ್ರೆ ಒಂದಕ್ಕೊಂದು ಅಂಟೋ ಚಾನ್ಸಸ್ ಇರ್ತದೆ. ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಹಾಕಿ ನೀವು ಎತ್ತಿಟ್ಕೊಳ್ಬೋದು. ನಾನಿಲ್ಲಿ ಮೈದಾ ಹಿಟ್ಟಿನ ಜೊತೆಗೆ ಪ್ರತಿ ಹಿಟ್ಟನ್ನ ಈ ರೀತಿ ನಾವು ಡಿಪ್ ಮಾಡಿ ಹಿಟ್ಟೊಳಗೆ ಡಿಪ್ ಮಾಡಿ ಇಡೋದ್ರಿಂದ ಒಂದಕ್ಕೊಂದು ಅಂಟೋದಿಲ್ಲ. ಹಾಗಾಗಿ ಈ ರೀತಿ ಇಟ್ಕೊಂಡಿನಿ. ಬೇಕು ಅಂದರೆ ನೀವು ಎಣ್ಣೆ ಹಚ್ಚಿ ಕೂಡ ಇಟ್ಕೊಳ್ಬೋದು. ಈಗ ಒಂದೊಂದನ್ನೇ ತೊಗೊಂಡು ಕೆಳಗಡೆ ಈ ರೀತಿ ಹಿಟ್ಟು ಹಾಕ್ಕೊಳ್ಳಿ. ಹಿಟ್ಟು ಹಾಕ್ಕೊಂಡು ಇವಾಗ ನೀವು ಲಟ್ಟಿಸ್ಬೇಕಾದ್ರೆ ಭಾರ ಹಾಕ್ಕೊಂಡು ಲಟ್ಟಿಸ್ಕೊಳ್ಬೋದು. ಇವಾಗ ಇದನ್ನು ನಾವು ದೊಡ್ಡದು ಮಾಡ್ಕೊಳ್ಬೇಕು. ನಿಮಗೆ ಹಿಟ್ಟು ಭಾಳ ಮೆತ್ತಗಾಗಿತ್ತು ಅಂದ್ರೆ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಹಿಟ್ಟನ್ನ ನಾದ್ಕೊಳ್ಳಿ. ಅಂದರೆ ಒಂದಕ್ಕೊಂದು ಅಂಟೋದಿಲ್ಲ. ಈ ರೀತಿ ಲಟ್ಟಿಸುವಾಗ ಕೂಡ ಪರ್ಫೆಕ್ಟಾಗಿ ಬರ್ತದೆ. ಬಟ್ ಏನು ಮೆತ್ತಗಿದ್ರೂ ಕೂಡ ನಾವು ಲಟ್ಟಿಸ್ತೀವಿ ಅಂದರೆ ಹಿಟ್ಟು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಲಟ್ಟಿಸ್ಕೊಳ್ಬೇಕಾಗ್ತದೆ. ಪ್ರತಿ ನಾವು ಮಾಡಿಟ್ಟಿರ್ತಕ್ಕಂಥ ಉರುಳೆ ತೊಗೊಂಡು ಈ ರೀತಿ ನಾವು ಲಟ್ಟಿಸ್ಕೊಳ್ಬೇಕು. ನೋಡಿ, ನಿಮ್ಗೆ ಎಷ್ಟು ದೊಡ್ಡದಾಗ್ತದ ಅಷ್ಟು ಸೈಜ್ ಒಳಗೆ ನೀಟಾಗಿ ಲಟ್ಟಿಸ್ಕೊಳ್ಳಿ. ಇಲ್ಲಿ ದಪ್ಪ ತಿಳುವಂತೇನಿಲ್ಲ, ಯಾವ ರೀತಿ ಬೇಕೋ ಆ ರೀತಿ ದೊಡ್ಡದಾಗಿ ಈ ರೀತಿ ಒಳಗೆ ಲಟ್ಟಿಸಿಟ್ಕೋಬೇಕಾಗ್ತದೆ. ಇವಾಗ ಇದಕ್ಕೆ ನಾವು ಎಣ್ಣೆ ಹಚ್ಕೋಬೇಕು ಮೇಲ್ಗಡೆ. ನೋಡಿ, ಈ ರೀತಿ ಒಳಗೆ ಎಣ್ಣೆ ಹಾಕ್ಕೊಂಡು ನಾವು ಎಣ್ಣೆನ ಪೂರ್ತಿ ಅಂದರೆ ನಾವು ಲಟ್ಟಿಸಿರ್ತಕ್ಕಂಥ ಚಪಾತಿ ಪೂರ್ತಿ ನಾವು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕಾಗ್ತದೆ. ಈ ರೀತಿ ಸ್ಪ್ರೆಡ್ ಆದಮೇಲೆ ನಾವು ತೊಗೊಂಡಿರ್ತಕ್ಕಂಥ ಮೈದಾ ಹಿಟ್ಟನ್ನ ಈ ರೀತಿ ಡ್ರೈ ಆಗಿರ್ತಕ್ಕಂಥ ಒಣ ಮೈದಾ ಹಿಟ್ಟನ್ನ ನಾವು ಅದ್ರ ಮೇಲ್ಗಡೆ ಉದುರಿಸ್ಕೋಬೇಕಾಗ್ತದೆ, ಹಾಕ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಲೇಯರು ಕರೆಕ್ಟಾಗಿ ಬಿಟ್ಕೊಳ್ಳುತ್ತೆ. ನೀವು ಈ ರೀತಿ ಮೈದಾ ಹಿಟ್ಟು ಹಾಕ್ಕೊಳ್ಳಿಲ್ಲ ಅಂತಂದ್ರೆ ಲೇಯರ್ಸ್ ಬಿಟ್ಕೊಳ್ಳಲ್ಲ. ಹಾಗಾಗಿ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಭಾಳಲ್ಲ ಒಂದು ಲೆಕ್ಕಕ್ಕೆ ಹಾಕ್ಕೊಂಡು ಈ ರೀತಿ ನೀವು ಪ್ರತಿ ಸ್ಟೆಪ್ ಬೈ ಸ್ಟೆಪ್ ಮಡಚ್ಕೋತಾ ಹೋಗಬೇಕಾಗ್ತದೆ. ಈ ರೀತಿ ನೋಡಿ, ಈ ರೀತಿ ಒಳಗೆ ಮಡ್ಚೋದ್ರಿಂದ ಏನಾಗ್ತದೆ, ಲೇಯರ್ಸ್ ಬಿಟ್ಕೊಳ್ತದೆ. ಹಾಗಾಗಿ ಚಪಾತಿ ಲಟ್ಸ್ ಆದಮೇಲೆ ಒಂದ್ಸರಿ ಮೇಲ್ಗಡೆ ನೀಟಾಗಿ ಎಣ್ಣೆ ಸವರ್ಬಿಟ್ಟು ಅದಾದಮೇಲೆ ನೀವು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ನೀವು ಫೋಲ್ಡ್ ಮಾಡ್ಕೋಬೇಕು. ಅಂದರೆ ನಾವು ಲಟ್ಟಿಸಿರ್ತಕ್ಕಂಥ ಚಪಾತಿ ಫೋಲ್ಡ್ ಮಾಡಿ ಅದಾದಮೇಲೆ ಈ ರೀತಿ ಟ್ವಿಸ್ಟ್ ಮಾಡ್ಕೋಬೇಕಾಗ್ತದೆ. ಅಂದ್ರೆ ಲೇಯರ್ಸ್ ಕರೆಕ್ಟಾಗಿ ಕೂತ್ಕೊಳ್ತದೆ, ಬಿಚ್ಕೊಳ್ಳಲ್ಲ. ನಾವು ಲಟ್ಸೋವಾಗ ಬಿಚ್ಕೊಳ್ಳಲ್ಲ. ಹಾಗಾಗಿ ಟ್ವಿಸ್ಟ್ ಮಾಡಿಕೊಂಡು ಈ ರೀತಿ ರೋಲ್ ಮಾಡ್ಕೊಂಡ್ರಿ ಅಂತಂದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಲೇಯರ್ ಚಪಾತಿಗೆ ಮಾಡೋಕೆ ಬೇಕಾಗ್ತಕ್ಕಂಥ ಹಿಟ್ಟು ಈ ರೀತಿ ಒಳಗೆ ಪರ್ಫೆಕ್ಟಾಗಿ ರೆಡಿ ಆಗಬೇಕು. ಅಂದರೆ ನಾವು ಪ್ರತಿ ಚಪಾತಿನೂ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡಾದಮೇಲೆ ಈ ರೀತಿ ರೆಡಿ ಮಾಡಿ ಇಟ್ಕೋಬೇಕಾಗ್ತದೆ. ನೋಡಿ, ನಾ ಇಲ್ಲಿ ಇನ್ನೊಂದು ತೋರಿಸ್ತಿದ್ದೀನಿ. ಇದನ್ನು ಕೂಡ ಈ ರೀತಿ ಲಟ್ಟಿಸ್ಕೊಳ್ಬೇಕು. ಲಟ್ಟಿಸ್ಕೊಂಡಾದಮೇಲೆ ಚಪಾತಿ ಸೈಜ್ ಒಳಗೆ ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂಡಾದಮೇಲೆ ಮೇಲ್ಗಡೆ ಎಣ್ಣೆ ಹಚ್ಚಬೇಕು. ಹಾಗೆ ಮೈದಾ ಹಿಟ್ಟು ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಹೋಗಬೇಕು. ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡು ಫೋಲ್ಡ್ ಆದಮೇಲೆ ಒಂದ್ಸರಿ ಟ್ವಿಸ್ಟ್ ಮಾಡ್ಕೋಬೇಕಾಗ್ತದೆ. ಅಂದರೆ ಲೇಯರ್ ಬಿಚ್ಕೊಳ್ಳಲ್ಲ, ಕರೆಕ್ಟಾಗಿ ಕುಂದಿರ್ತದೆ. ಈ ರೀತಿ ಒಂದ್ಸರಿ ರೋಲ್ ಮಾಡಿಕೊಂಡು ಈ ರೀತಿ ಮತ್ತೊಂದು ಸರಿ ರೋಲ್ ಮಾಡಿ ನಾವು ಉರುಳೆನ ಚಪಾತಿ ಹಿಟ್ಟು ಮಾಡ್ಲಿಕ್ಕೆ ಬೇಕಾಗ್ತಕ್ಕಂಥ ಉರುಳೆನ ಈ ರೀತಿ ಮಾಡಿಟ್ಕೊಂಡಿದ್ದೆ. ನೋಡಿ, ನಾ ತೊಗೊಂಡಿರೋ ಒಂದು ಹಿಟ್ಟಲ್ಲಿ ಒಂದು 6 ಪರೋಟ ಆಗಿತ್ತು, 6 ಲೆಯರ್ ಚಪಾತಿ ಆಗಿತ್ತು. ಈ ರೀತಿ ಮಾಡಿಟ್ಕೊಂಡಿದ್ವಿ ಅಂತಂದರೆ ನಮ್ಮ ಲಟ್ಸೋಕೆ ಅನುಕೂಲ ಆಗ್ತದೆ. ಪ್ರತಿಯೊಂದನ್ನು ಈ ರೀತಿ ಮಾಡಿಟ್ಕೊಂಡು ಈಗ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಮತ್ತೊಂದು ಸರಿ ಮೈದಾ ಹಿಟ್ಟೊಳಗೆ ಅದ್ಕೊಳ್ಳಿ. ಯಾಕಂದರೆ ಮೈದಾ ಹಿಟ್ಟು ಆಗಿರೋದ್ರಿಂದ ನಾವು ಎಷ್ಟೊತ್ತು ಬಿಡ್ತೀವೋ ಅಷ್ಟು ಬೇಗ ಬೇಗ ಅದು ಮೆತ್ತಗಾಗೋ ಚಾನ್ಸಸ್ ಭಾಳ ಇರ್ತದೆ. ಹಾಗಾಗಿ ಸ್ವಲ್ಪ ಹಿಟ್ಟನ್ನ ಜಾಸ್ತಿ ಬಳಸ್ಕೊಳ್ಬೇಕಾಗ್ತದೆ. ಈಗ ನಿಧಾನವಾಗಿ ಇದನ್ನು ಮಾತ್ರ ನಿಧಾನವಾಗಿ ಲಟ್ಟಿಸಿ, ಭಾರ ಹಾಕಿ ಲಟ್ಸೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ತೀರಾ ಭಾರ ಹಾಕಿ ಲಟ್ಟಿಸ್ಬಿಟ್ವಿ ಅಂತಂದ್ರೆ ಲೇಯರ್ಸು ಕೂಡ್ಕೊಂಡು ಬಿಡ್ತದೆ. ಹಾಗಾಗಿ ನೀವು ಎಡ್ಜನ್ನ ಅಂಚನ್ನ ನೀಟಾಗಿ ಲಟ್ಟಿಸ್ಕೊಳ್ಳಿ, ಬಟ್ ಮಿಡಲ್ ಭಾರ ಹಾಕದೇ ಇರೋ ರೀತಿ ಒಳಗೆ ನಿಧಾನವಾಗಿ ಲಟ್ಟಿಸ್ಕೋಬೇಕಾಗ್ತದೆ. ಅಂದರೆ ಆ ಲೇಯರ್ಸ್ ನಿಮ್ಮ ಕಣ್ಣಿಗೆ ಕಾಣಿಸ್ತಿರ್ಬೇಕು. ಹಾಗೆ ಜಾಸ್ತಿನೂ ಲಟ್ಟಿಸ್ಕೊಳಕ್ಕೆ ಹೋಗಬಾರ್ದು, ದೊಡ್ಡದು ಮಾಡೋಕ್ಕೆ ಹೋಗಬಾರ್ದು. ಹಿಟ್ಟನ್ನ ನೋಡ್ಕೊಳ್ಳಿ, ಒಂದು ಲೆಕ್ಕದೊಳಗಿರಬೇಕು, ನಮ್ಗೆ ಆ ಲೇಯರ್ಸ್ ಕಾಣಿಸ್ತಿರ್ಬೇಕು. ಆ ಲೇಯರ್ಸ್ ಕಾಣದೇ ಇರೋ ರೀತಿ ಒಳಗೆ ನಾವೇನಾದರೂ ಲಟ್ಟಿಸ್ಕೊಂಡ್ವಿ ಅಂತಂದರೆ ಲೇಯರ್ ಬಿಚ್ಕೊಳ್ಳಲ್ಲ. ಹಾಗಾಗಿ ಲೇಯರ್ಸ್ ಕಾಣೋ ರೀತಿ ಒಳಗೆ ನೀವು ಲಟ್ಟಿಸ್ಕೊಳ್ಳಿ. ಹಾಗೆ ಅಂಚನ್ನ ಸ್ವಲ್ಪ ನೋಡಿಕೊಂಡು ಲಟ್ಟಿಸ್ಕೊಂಡು ನೋಡಿ, ಈ ರೀತಿ ನಮ್ಗೆ ಲೇಯರ್ಸ್ ಕಾಣಿಸ್ತಿರಬೇಕು. ಈ ರೀತಿ ಲೇಯರ್ ಕಾಣ್ತು ಅಂತಂದರೆ ಪರ್ಫೆಕ್ಟಾಗಿ ಲೇಯರ್ ಬಿಚ್ಕೊಳ್ತದೆ. ಹಾಗೆ ಗ್ಯಾಸ್ ಮೇಲೆ ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ. ಇಲ್ಲಿ ದೋಸೆ ತವಾ ತೊಗೊಂಡಿದ್ದೆ ನಾನು, ಕಬ್ಬಿಣದ ತೊಗೊಂಡಿಲ್ಲ. ದೋಸೆ ತವಾ ತೊಗೊಂಡು ಹಾಕ್ಕೊಂಡಿದ್ದೀನಿ. ಹೈ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಈ ಲೇಯರ್ ಚಪಾತಿನ ಬೇಯಿಸ್ಕೊಳ್ಬೇಕಾಗ್ತದೆ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡಾದ್ಮೇಲೆ ನೋಡಿಕೊಂಡು ನೀಟಾಗಿ ನೀವು ತಿರುಗಿಸಿ ಹಾಕ್ಕೋಬೇಕಾಗ್ತದೆ. ಭಾಳ ಹೊತ್ತು ಬಿಡೋದು ಬೇಡ, ಅವಾಗವಾಗ ತಿರುಗಿಸಿ ಹಾಕ್ಕೊಳ್ಳಿ. ಹಾಗೆ ಫ್ಲೇಮ್ ಮಾತ್ರ ಮೀಡಿಯಮ್ ಫ್ಲೇಮ್ ಒಳಗಿರಲಿ, ಹೈ ಫ್ಲೇಮ್ ಇದ್ರೂ ಓಕೆ, ಬಟ್ ಯಾವುದೇ ಕಾರಣಕ್ಕೂ ಲೋ ಫ್ಲೇಮ್ ಇಟ್ಕೊಂಡು ನೀವು ಇದನ್ನು ಲೇಯರ್ ಚಪಾತಿ ಬೇಯಿಸ್ಕೊಳ್ಬಾರ್ದು. ಹಾಗಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬೇಯಿಸ್ಕೊಳ್ಳಿ. ಪ್ರತಿ ಸಲ ತಿರುಚಿ ಹಾಕಿದಾಗ ಕೂಡ ಎಣ್ಣೆ ಹಾಕ್ಕೊಳ್ಳಿ. ನಾವು ಯಾವ ರೀತಿ ಎಣ್ಣೆ ಹಾಕ್ಕೊಳ್ತೀವಿ ಆ ರೀತಿ ಒಳಗೆ ಲೇಯರ್ ಚಪಾತಿ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಎಣ್ಣೆ ಹಾಕ್ಕೊಂಡು ನೀಟಾಗಿ ಎರಡು ಬದಿ ಒಳಗೆ ಬೇಯಿಸ್ಕೊಳ್ಬೇಕು. ಈ ರೀತಿ ಗೋಲ್ಡನ್ ಕಲರ್ ಒಳಗೆ ಬರಬೇಕು ಲೇಯರ್ ಚಪಾತಿ, ಅಂದಾಗ ಮಾತ್ರ ನಮ್ಗೆ ಪರ್ಫೆಕ್ಟಾಗಿ ಬೆಂದಿರ್ತದೆ. ನೋಡಿ, ಅವಾಗವಾಗ ತಿರ್ಚಿ ಹಾಕ್ಕೊಳ್ಳಿ, ಭಾಳ ಹೊತ್ತು ಬಿಡೋಕ್ಕೂ ಹೋಗಬಾರ್ದು. ಈಗ ಪರ್ಫೆಕ್ಟಾಗಿ ಲೇಯರ್ ಚಪಾತಿ ರೆಡಿ ಆಗ್ಯದ. ನಾ ಇನ್ನೊಂದು ಕೂಡ ನಿಮಗೆ ತೋರಿಸ್ತಿದ್ದೀನಿ. ನಿಧಾನವಾಗಿ ಲಟ್ಟಿಸ್ಕೊಳ್ಳಿ, ಭಾಳ ತೆಳುವೂ ಲಟ್ಟಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಲೇಯರ್ ಕಾಣುವವರೆಗೂ ಲಟ್ಟಿಸ್ಕೊಳ್ಬೇಕಾಗ್ತದೆ. ಈ ರೀತಿ ಮತ್ತೊಂದು ಸರಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಮತ್ತೆ ಅದನ್ನು ಬೇಯಿಸ್ಕೊಳಕ್ಕೆ ಹಾಕ್ಕೊಳ್ತಿದ್ದೀನಿ. ಯಾವ ರೀತಿ ನಿಮಗೆ ಎಣ್ಣೆ ಅಥವಾ ತುಪ್ಪ ಯಾವ್ದು ಇಷ್ಟ ಅದನ್ನು ಈ ರೀತಿ ಹಾಕ್ಕೊಂಡು ಪ್ರತಿ ಸಲ ಚಿರುಚಿ ಹಾಕಿದಾಗ ಒಂದೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಬೇಕಾಗ್ತದೆ. ಅದು ಗೋಲ್ಡನ್ ಕಲರ್ ಬರೋವರೆಗೂ ವೇಟ್ ಮಾಡ್ಕೊಳ್ಳಿ. ಪದೇ ಪದೇ ತಿರ್ಚಿ ಹಾಕಿದರೆ ತನ್ನಿಂದ ತಾನೇ ನೀಟಾಗಿ ಕಲರ್ ಬಿಟ್ಕೊಳ್ತದೆ. ನೋಡಿ, ಈ ರೀತಿ ಆದರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಲೇಯರ್ ಚಪಾತಿ. ನಾವು ಬೇಯಿಸಿದಾಗ ಕೂಡ ಆ ಲೇಯರ್ಸ್ ನಮಗೆ ಕಾಣಿಸ್ತಿರ್ಬೇಕು. ನೋಡ್ತಿದ್ದೀರಲ್ಲ, ಕಾಣಿಸ್ತದ. ಸೊ ಈ ರೀತಿ ಒಳಗೆ ಚಪಾತಿ ಲಟ್ಟಿಸ್ಕೊಳ್ಳಿ. ತೀರಾ ತೆಳು ಲಟ್ಟಿಸ್ಕೊಂಡ್ರಿ ಅಂತಂದ್ರೆ ಆ ಲೇಯರ್ಸ್ ಕಾಣಿಸೋಂಗಿಲ್ಲ, ಹಾಗೆ ಬಿಟ್ಕೊಳ್ಳೋದು ಇಲ್ಲ. ಹಾಗಾಗಿ ಸ್ವಲ್ಪ ದಿಪ್ಪವಾಗಿರಲಿ, ಅಂದರೆ ದಪ್ಪವಾಗಿರಲಿ. ನಮ್ಮದು ನಾವು ಮಾಡ್ತಕ್ಕಂಥ ನಾರ್ಮಲ್ ಚಪಾತಿಗಿಂತ ಸ್ವಲ್ಪ ದಪ್ಪವಾಗಿ ಚಪಾತಿನ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡ್ರೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ರೆಸ್ಟೋರೆಂಟ್ ಶೈಲಿಯಲ್ಲಿರ್ತಕ್ಕಂಥ ಲೆಯರ್ ಚಪಾತಿ ರೆಡಿಯಾಗಿರ್ತದೆ. ಮೊಸರು ಸಕ್ಕರೆ ಹಾಕಿರೋದ್ರಿಂದ ಸಾಫ್ಟಾಗಿ ಹಾಗೆ ಕಲರ್ಫುಲ್ ಆಗಿರ್ತಕ್ಕಂಥ ಲೆಯರ್ ಚಪಾತಿ ರೆಡಿಯಾಗಿರ್ತದೆ. ಒಂದ್ಸರಿ ಈ ರೀತಿ ನಾವು ಪ್ರೆಸ್ ಮಾಡ್ಕೊಂಡ್ವಿ ಅಂದರೆ ಪರ್ಫೆಕ್ಟಾಗಿ ಲೇಯರು ಬಿಚ್ಕೊಳುತ್ತೆ. ಹಾಗಾಗಿ ಬಿಸಿ ಇದ್ದಾಗ ಈ ರೀತಿ ಒಂದ್ಸರಿ ಪ್ರೆಸ್ ಮಾಡಿ ಇಟ್ಕೊಂಡ್ಬಿಡಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ರೆಸ್ಟೋರೆಂಟ್ ಶೈಲಿಯಲ್ಲಿರ್ತಕ್ಕಂಥ ಲೆಯರ್ ಚಪಾತಿ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.